Banu Mushtaq, Geetanjali Shree, Ravish Kumar ಈ ಮೂವರಲ್ಲಿ ಒಂದು ಸಾಮಾನ್ಯ ವಿಷಯ ಏನ್ ಗೊತ್ತಾ? ಈ ಮೂವರು ತಮ್ಮ ಕೆಲಸ ಸಾಧನೆಗಳಿಂದ ಈ ದೇಶಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ತಂದವರು, ಜಾಗತಿಕವಾಗಿ ಬಹಳ ಪ್ರಸಿದ್ಧ ಪ್ರಶಸ್ತಿಗಳನ್ನ ಪಡೆದವರು. ಸರಿ, ಆದ್ರೆ ಈ ಮೂವರಲ್ಲಿ ಇನ್ನೂ ಒಂದು ವಿಷಯ ಸಾಮಾನ್ಯವಾಗಿದೆ. ಅದೇನು ಅಂತಂದ್ರೆ, ಈ ಮೂವರಿಗೂ ದೊಡ್ಡ ಅಂತಾರಾಷ್ಟ್ರೀಯ ಪ್ರಶಸ್ತಿ ಬಂದಾಗ ಇಡೀ ದೇಶವೇ ಸಂಭ್ರಮಿಸಿದೆ. ಆದ್ರೆ ದೇಶದ ಪ್ರಧಾನಿ ಮಾತ್ರ ಖುಷಿ ವ್ಯಕ್ತಪಡಿಸಿಲ್ಲ, ಅಭಿನಂದನೆ ಹೇಳಿಲ್ಲ, ಹೇಳಿಕೆ ಬಿಡುಗಡೆ ಮಾಡಿಲ್ಲ. ಭಾರತೀಯರು ಯಾವುದೇ ಕ್ಷೇತ್ರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದಾಗ ಅವರನ್ನ ಸಾರ್ವಜನಿಕವಾಗಿ ಅಭಿನಂದಿಸೋದು ಪ್ರಧಾನಿ ನರೇಂದ್ರ ಮೋದಿ ಅವರ ವಾಡಿಕೆ. ಈ ಹಿಂದಿನ ಪ್ರಧಾನಿಗಳು ಇದನ್ನ ಅನುಸರಿಸಿಕೊಂಡೇ ಬಂದಿದ್ದಾರೆ. ಆದರೆ ಪ್ರಧಾನಿ ಮೋದಿ ಅವರು ಸಾಧಕರಿಗೆ ಅಭಿನಂದನೆ ಸಲ್ಲಿಸುವಲ್ಲಿ ಸದಾ ಮುಂಚೂಣಿಯಲ್ಲಿರ್ತಾರೆ. ಕ್ರೀಡೆ, ವಿಜ್ಞಾನ, ತಂತ್ರಜ್ಞಾನ, ಉದ್ಯಮ, ಕಲೆ ಹೀಗೆ ಯಾವುದೇ ರಂಗದಲ್ಲಿ ಭಾರತೀಯರು ಜಾಗತಿಕವಾಗಿ ಯಶಸ್ಸು ಕಂಡಾಗ ಪ್ರಧಾನಿಯವರ ಟ್ವೀಟ್ಗಳು, ಮನ್ ಕಿ ಬಾತ್ನಲ್ಲಿನ ಉಲ್ಲೇಖಗಳು ಸಾಮಾನ್ಯ. ಇದು ದೇಶದ ಸಾಧನೆಯನ್ನ ಸಂಭ್ರಮಿಸುವ ಯುವಜನತೆಗೆ, ಸಾಧಕರಿಗೆ ಪ್ರೇರಣೆ ನೀಡುವ ಸ್ವಾಗತಾರ್ಹ ನಡೆ. ಆದರೆ ಈ ಸಂಭ್ರಮಾಚರಣೆಯಲ್ಲಿ ಕೆಲವೊಮ್ಮೆ ಎದ್ದು ಕಾಣುವ ತಾರತಮ್ಯ, ಮೌನ ಹಲವು ಪ್ರಶ್ನೆಗಳನ್ನ ಹುಟ್ಟಾಕತ್ತೆ. ಇದು ಆಯ್ದ ಮೌನನ? ಇದರ ಹಿಂದೆ ರಾಜಕೀಯ ಅಥವಾ ಸೈದ್ಧಾಂತಿಕ ಕಾರಣಗಳಿದೆಯಾ? ಇತ್ತೀಚೆಗೆ ಕನ್ನಡದ ಹೆಮ್ಮೆಯ ಲೇಖಕಿ, ಹೋರಾಟಗಾರ್ತಿ ಬಾನು ಮುಷ್ತಾಕ್ ಅವರು ತಮ್ಮ ಹಾರ್ಟ್ ಲ್ಯಾಂಪ್ ಎಂಬ ಕಥಾ ಸಂಕಲನಕ್ಕಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನ ಗೆದ್ದಾಗ ಇತಿಹಾಸ ನಿರ್ಮಾಣ ಆಯಿತು. ಕನ್ನಡಕ್ಕೆ ಮೊದಲ ಬಾರಿಗೆ ಈ ಗೌರವ ಸಂದಿದ್ದು ಕನ್ನಡಿಗರೆಲ್ಲರೂ ಸಂಭ್ರಮಿಸಿದ್ರು. ಕನ್ನಡದ ಮೂಲಕ ದೇಶಕ್ಕೆ ಪ್ರತಿಷ್ಠಿತ ಜಾಗತಿಕ ಪ್ರಶಸ್ತಿಯೊಂದು ಬಂದಿತ್ತು. ಕರ್ನಾಟಕದ ಮುಖ್ಯಮಂತ್ರಿ, ದೇಶದ ವಿಪಕ್ಷ ನಾಯಕ ಸೇರಿದಂತೆ ಹಲವು ರಾಜಕೀಯ ನಾಯಕರು ಅಭಿನಂದನೆ ಸಲ್ಲಿಸಿದ್ರು. ಆದರೆ ಬಾನು ಮುಷ್ತಾಕ್ ಹಾಗೂ ಅವರ ಅನುವಾದಕಿ ದೀಪಾ ಭಾಸ್ತಿ ಅವರಿಗೆ ಭಾರತದ ಪ್ರಧಾನಮಂತ್ರಿಗಳಿಂದ ಯಾವುದೇ ಸಾರ್ವಜನಿಕ ಅಭಿನಂದನಾ ಸಂದೇಶ ಬಂದಿರೋ ಬಗ್ಗೆ ವರದಿಯಾಗಿಲ್ಲ. ಇದು ಕೇವಲ ಸಾಮಾನ್ಯ ವಿಷಯನ? ಖಂಡಿತ ಅಲ್ಲ. ಈ ದೇಶದ ಇಬ್ಬರು ಹೆಣ್ಣುಮಕ್ಕಳು ಬಹಳ ದೊಡ್ಡ ಸಾಧನೆ ಮಾಡಿದ್ದಾರೆ, ದೇಶಕ್ಕೆ ಜಾಗತಿಕ ಕೀರ್ತಿ ತಂದಿದ್ದಾರೆ. ಆಗ ಅವರಿಗೆ ದೇಶದ ಪ್ರಧಾನಿ ಅಭಿನಂದನೆ ಸಲ್ಲಿಸದೇ ಇರೋದು ದೇಶಕ್ಕೆ ಶೋಭೆ ಅಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹಿರಿಯ ಹಿಂದಿ ಸಾಹಿತಿ ಗೀತಾಂಜಲಿ ಶ್ರೀ ಅವರ ಹಿಂದಿ ಕಾದಂಬರಿ ರೇತ್ ಸಮಾಧಿಯ ಇಂಗ್ಲಿಷ್ ಅನುವಾದ ಟೋಂಬ್ ಆಫ್ ಸ್ಯಾಂಡ್ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನ ಗೆದ್ದಾಗಲೂ ಇದೇ ರೀತಿಯ ಮೌನ ಆವರಿಸಿತ್ತು. ದಕ್ಷಿಣ ಏಷ್ಯಾದ ಭಾಷೆಯೊಂದಕ್ಕೆ ಮೊದಲ ಬಾರಿಗೆ ಈ ಪ್ರಶಸ್ತಿ ಬಂದಿದ್ದು ಐತಿಹಾಸಿಕ ಕ್ಷಣ ಆಗಿತ್ತು. ಹಿಂದಿ ಭಾಷೆಯ ಪ್ರಚಾರಕ್ಕೆ ಬಹಳ ಒತ್ತು ನೀಡುವ, ದಕ್ಷಿಣದ ರಾಜ್ಯಗಳ ಮೇಲೂ ಹಿಂದಿ ಹೇರುವ ಆರೋಪ ಹೊತ್ತಿರುವ ಸರ್ಕಾರದ ಮುಖ್ಯಸ್ಥರಿಂದ ಈ ಸಾಧನೆಗೆ ಶ್ಲಾಘನೆ ಬಾರದೇ ಇರುವುದು ಅಚ್ಚರಿ ಮೂಡಿಸಿತ್ತು. ಗೀತಾಂಜಲಿ ಶ್ರೀ ಅವರ ಕಾದಂಬರಿ ಗಡಿಗಳ ಅರ್ಥಹೀನತೆ, ಬಹುತ್ವದ ಆಚರಣೆ ಮತ್ತು ಹಿಂದೂ ಮುಸ್ಲಿಂ ಸಂಬಂಧಗಳ ಸೂಕ್ಷ್ಮ ಎಳೆಗಳನ್ನ ಚರ್ಚಿಸುತ್ತೆ. ಬಹುಶಃ ಈ ವಿಷಯಗಳೇ ಪ್ರಧಾನಿಯ ಮೌನಕ್ಕೆ ಕಾರಣವಾಗಿರಬಹುದಾ? ಇದಕ್ಕೂ ಮೊದಲು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹಿರಿಯ ಪತ್ರಕರ್ತ ರವೀಶ್ ಕುಮಾರ್ ಅವರಿಗೆ ಏಷ್ಯಾದ ನೊಬೆಲ್ ಅಂತಾನೆ ಖ್ಯಾತವಾದ ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿ ಬಂದಾಗಲೂ ಪ್ರಧಾನಿ ಮೋದಿ ಅಭಿನಂದಿಸಲಿಲ್ಲ.
ರವೀಶ್ ಕುಮಾರ್ ಅವರು ತಮ್ಮ ಪತ್ರಿಕೋದ್ಯಮದಲ್ಲಿ ಸರ್ಕಾರದ ನೀತಿಗಳನ್ನ ರಚನಾತ್ಮಕವಾಗಿ ಟೀಕಿಸುವವರು, ಮಡಿಲ ಮೀಡಿಯಾಗಳು ಕೇಳದ ನೇರ ನಿಷ್ಠುರ ಪ್ರಶ್ನೆಗಳನ್ನ ಸರ್ಕಾರಕ್ಕೆ ಕೇಳುವವರು ಅನ್ನೋದು ಎಲ್ರಿಗೂ ತಿಳಿದಿರೋ ವಿಚಾರ. ಭಾರತೀಯ ರಾಜಕೀಯದ ಹಲವು ವಲಯಗಳಿಂದ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದ್ರು ಪ್ರಧಾನಿಯವರ ಕಚೇರಿಯಿಂದ ರವೀಶ್ ಸಾಧನೆಗೆ ಒಂದೇ ಒಂದು ಶ್ಲಾಘನೆಯ ಮಾತು ಬರಲಿಲ್ಲ. ಈ ಮೂರೂ ನಿದರ್ಶನಗಳಲ್ಲಿ ಒಂದು ಸಾಮಾನ್ಯ ಎಳೆ ಇದೆ. ಈ ಮೂವರು ತಮ್ಮ ಬರವಣಿಗೆಯಲ್ಲಿ ಅಥವಾ ಕಾರ್ಯಕ್ಷೇತ್ರದಲ್ಲಿ ಸರ್ಕಾರದ ನೀತಿಗಳನ್ನ, ಬಹುಸಂಖ್ಯಾತವಾದವನ್ನ, ಧಾರ್ಮಿಕ ಅಸಹಿಷ್ಣುತೆಯನ್ನ ಪ್ರಶ್ನಿಸಿದವರು. ಬಾನು ಮುಷ್ತಾಕ್ ಅವರ ಕಥೆಗಳು ಮುಸ್ಲಿಂ ಮಹಿಳೆಯರ ಹಕ್ಕುಗಳು, ಪಿತೃಪ್ರಧಾನ ವ್ಯವಸ್ಥೆಯ ವಿಮರ್ಶೆಯನ್ನ ಮಾಡುತ್ತೆ. ಗೀತಾಂಜಲಿ ಶ್ರೀ ಅವರ ಕೃತಿ ಬಹುತ್ವವನ್ನ ಎತ್ತಿ ಹಿಡಿಯುತ್ತೆ. ರವೀಶ್ ಕುಮಾರ್ ಅವರ ಪತ್ರಿಕೋದ್ಯಮ ಸಮಾಜದ ತಳಸ್ತರದ ಧ್ವನಿಯಾಗಲು ಯತ್ನಿಸುತ್ತೆ ಹಾಗೂ ಸರ್ಕಾರವನ್ನ ಪ್ರಶ್ನಿಸುತ್ತೆ. ಹಾಗಾದ್ರೆ ಪ್ರಧಾನಿಯವರ ಅಭಿನಂದನೆಗಳು ಕೇವಲ ಅನುಕೂಲಕರ ಸಾಧನೆಗಳಿಗೆ ಮಾತ್ರ ಸೀಮಿತಾನ? ಸರ್ಕಾರದ ಅಥವಾ ಆಡಳಿತ ಪಕ್ಷದ ಸಿದ್ಧಾಂತವನ್ನ ಪ್ರಶ್ನೆ ಮಾಡದವರಿಗೆ ಮಾತ್ರ ಈ ಗೌರವ ಸಲ್ಲತ್ತ? ಈ ಆಯ್ದ ಮೌನ ಕೇವಲ ವ್ಯಕ್ತಿಗಳಿಗೆ ಮಾಡುವ ಅವಮಾನ ಅಲ್ಲ, ಅದು ಅವರು ಪ್ರತಿನಿಧಿಸುವ ಮೌಲ್ಯಗಳಿಗೆ, ಅವರು ಎತ್ತುವ ಪ್ರಶ್ನೆಗಳಿಗೆ ತೋರುವ ಅಸಡ್ಡೆಯಾಗಿದೆ. ಒಂದು ಪ್ರಜಾಪ್ರಭುತ್ವದಲ್ಲಿ ಭಿನ್ನಾಭಿಪ್ರಾಯಗಳಿಗೆ, ವಿಮರ್ಶೆಗಳಿಗೆ ಜಾಗವಿರಬೇಕು. ಸಾಹಿತ್ಯ, ಪತ್ರಿಕೋದ್ಯಮಗಳು ಸಮಾಜದ ಕನ್ನಡಿಯಂತೆ ಅವು ಸತ್ಯವನ್ನ ತೋರಿಸುವ, ಅಧಿಕಾರವನ್ನ ಪ್ರಶ್ನಿಸುವ ಕೆಲಸ ಮಾಡುತ್ತೆ. ಅಂತಹ ಧ್ವನಿಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನ್ನಣೆ ಪಡೆದಾಗ ಅದು ಇಡೀ ದೇಶಕ್ಕೆ ಹೆಮ್ಮೆಯ ವಿಷಯವಾಗಬೇಕು. ಅದನ್ನ ರಾಜಕೀಯ ಬಣ್ಣದ ಕನ್ನಡಕದಿಂದ ನೋಡೋದು ಅಥವಾ ತಮ್ಮ ಸಿದ್ಧಾಂತಕ್ಕೆ ಒಗ್ಗದೇ ಇದ್ರೆ ನಿರ್ಲಕ್ಷ್ಯ ಮಾಡೋದು ಪ್ರಜಾಪ್ರಭುತ್ವದ ಆರೋಗ್ಯಕ್ಕೆ ಹಿತಕರವಲ್ಲ. ಟೀಕೆ ಟಿಪ್ಪಣಿ ಪ್ರಜಾಪ್ರಭುತ್ವದ ಆತ್ಮ ಅಂತ ಪ್ರಧಾನಿ ಮೋದಿಯವರೇ ಹೇಳ್ತಾರೆ. ಆದರೆ ಅದೇ ಪ್ರಧಾನಿ ರಚನಾತ್ಮಕ ಟೀಕೆ ಟಿಪ್ಪಣಿ ಮಾಡೋರನ್ನ, ನೇರ ನಿಷ್ಠುರವಾಗಿ ಸರಿಯಾದ ಪ್ರಶ್ನೆ ಕೇಳೋರನ್ನ ಇಷ್ಟಪಡೋದಿಲ್ಲ ಅನ್ನೋ ಸಂದೇಶ ರವಾನೆ ಆದ್ರೆ ಅದು ಪ್ರಧಾನಿ ಮೋದಿ ವರ್ಣಿಸುವ ಮದರ್ ಆಫ್ ಡೆಮಾಕ್ರಸಿಗೆ ಚಂದಾನ. ಪ್ರಧಾನಿ ಮೋದಿಯ ಕಟ್ಟಾ ಬೆಂಬಲಿಗರು ಹೇಳುವ ವಿಶ್ವಗುರು ಇಮೇಜ್ಗೆ ಅದು ಸರಿ ಹೊಂದತ್ತಾ? ಪ್ರಧಾನಮಂತ್ರಿಗಳು ಇಡೀ ದೇಶದ ನಾಯಕರು. ಅವರು ಕೇವಲ ಒಂದು ಪಕ್ಷದ ಅಥವಾ ಒಂದು ಸಿದ್ಧಾಂತದ ಪ್ರತಿನಿಧಿಯಲ್ಲ. ಅವರ ಅಭಿನಂದನೆಗಳು, ಅವರ ಮೌನ ಇವೆರಡೂ ಸಾರ್ವಜನಿಕ ವಲಯದಲ್ಲಿ ದೊಡ್ಡ ಸಂದೇಶವನ್ನ ರವಾನಿಸುತ್ತೆ. ಇಂತಹ ಆಯ್ದ ಮೌನ ವಿಮರ್ಶಾತ್ಮಕ ದೃಷ್ಟಿಕೋನ ಹೊಂದಿರುವ ಲೇಖಕರಿಗೆ, ಪತ್ರಕರ್ತರಿಗೆ, ಕಲಾವಿದರಿಗೆ ಒಂದು ರೀತಿಯ ಪರೋಕ್ಷ ಎಚ್ಚರಿಕೆಯಂತೆ ಕಾಣಬಹುದು. ಇದು ದೇಶದಲ್ಲಿ ಸೃಜನಶೀಲತೆಗೆ, ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಮಾರಕವಾಗುವ ಅಪಾಯ ಇದೆ. ಬಾನು ಮುಷ್ತಾಕ್, ಗೀತಾಂಜಲಿ ಶ್ರೀ, ರವೀಶ್ ಕುಮಾರ್ ಅವರಂತಹ ಸಾಧಕರು ಯಾವುದೇ ಸರ್ಕಾರದ ಅಭಿನಂದನೆಗಾಗಿ ಕಾಯೋರಲ್ಲ. ಅವರ ಕೆಲಸ, ಅವರ ಮೌಲ್ಯಗಳು ಅವರಿಗಿಂತ ದೊಡ್ಡವು. ಆದರೆ ದೇಶದ ಅತ್ಯುನ್ನತ ನಾಯಕತ್ವ ಇಂತಹ ಸಂದರ್ಭಗಳಲ್ಲಿ ತೋರುವ ಪ್ರತಿಕ್ರಿಯೆ ಅದು ದೇಶದ ಪ್ರಜಾಸತ್ತಾತ್ಮಕ ಮೌಲ್ಯಗಳ ಬಗೆಗಿನ ಅವರ ಬದ್ಧತೆಯನ್ನ ತೋರಿಸುತ್ತೆ. ಈ ಮೌನ ಕೇವಲ ಮೌನವಲ್ಲ, ಅದೊಂದು ರಾಜಕೀಯ ನಿಲುವು. ಈ ನಿಲುವು ಭಾರತದ ಬಹುತ್ವದ ವಿಮರ್ಶಾತ್ಮಕ ಚಿಂತನೆಯ ಪರಂಪರೆಗೆ ಗೌರವ ತರೋದಿಲ್ಲ ಅನ್ನೋದು ಮಾತ್ರ ಸ್ಪಷ್ಟ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.